ಚೈನೀಸ್ ತಿಂಡಿ ಅಂದ ಮಾತ್ರಕ್ಕೆ ಜಿರಳೆಯನ್ನೇ ಬೇಯಿಸಿಕೊಟ್ಟ ಮೈಸೂರಿನ ಪ್ರತಿಷ್ಠಿತ Chinese wok ಹೋಟೆಲ್. ಮೈಸೂರು ದೇವರಾಜ ಮೊಹಲ್ಲಾ ಜಯಲಕ್ಷ್ಮೀಪುರಂನಲ್ಲಿ ಚೈನೀಸ್ ಹೋಟೆಲ್ನಲ್ಲಿ ಜಿರಳೆ ಇದ್ದ ಊಟವನ್ನು ಗ್ರಾಹಕರಿಗೆ ಕೊಟ್ಟು ಗ್ರಾಹಕರ ಪ್ರಶ್ನೆಗೆ ದಬ್ಬಾಳಿಕೆ ಮಾಡಿರುವ ಹೋಟೆಲ್ ಸಿಬ್ಬಂದಿ ಮತ್ತು ಮಾಲೀಕರು. ಈ ವಿಷಯವಾಗಿ ಯಾವುದೇ ಕ್ರಮವನ್ನು ಇದುವರೆಗೂ ಹೋಟೆಲ್ ಮಾಲೀಕರು ತೆಗೆದುಕೊಂಡಿರುವುದಿಲ್ಲ. ಸಚಿನ್ ಮತ್ತು ವಿಶ್ವ ಎಂಬ ವ್ಯಕ್ತಿಗಳು ಇದೇ ಹೋಟೆಲ್ನಲ್ಲಿ ಝೊಮ್ಯಾಟೊ ಮುಖಾಂತರ ಕೆಲವು ತಿಂಡಿ ಮತ್ತು ಊಟವನ್ನು ಆರ್ಡರ್ ಮಾಡುತ್ತಾರೆ. ಊಟದಲ್ಲಿ ಜಿರಳೆ ಪತ್ತೆಯಾಗಿ ಅದನ್ನು ಪ್ರಶ್ನಿಸಲು ಇವರು ಹೋಗಿದ್ದಾರೆ. ಆ ಸಮಯದಲ್ಲಿ ಹೋಟೆಲ್ ವ್ಯವಸ್ಥೆ ಮತ್ತು ಮಾಲೀಕರು ಅವರ ತಪ್ಪನ್ನು ಮುಚ್ಚಿ ಇಡುತ್ತಾ ಗ್ರಾಹಕರ ಮೇಲೆ ದಬ್ಬಾಳಿಕೆ ನಡೆಸಿರುವ ಘಟನೆ ಕಂಡುಬಂದಿದೆ. F S S A I ಮತ್ತು ಆರೋಗ್ಯ ಇಲಾಖೆ ಗಮನಕ್ಕೆ ಈ ವಿಚಾರ ತಲುಪಿಸಲು ಮತ್ತು ಹೋಟೆಲ್ ಮೇಲೆ ಮತ್ತು ಹೋಟೆಲ್ ಮಾಲೀಕರ ವಿರುದ್ಧ ಶೀಘ್ರದಲ್ಲಿ ಕ್ರಮ ಕೈಗೊಳ್ಳಬೇಕೆಂದು ಟಿವಿ ಟ್ವೆಂಟಿ ತ್ರೀ ಕನ್ನಡದ ತಂಡ ಕೋರಿಕೊಳ್ಳುತ್ತದೆ.
ಅದನ್ನು ತಿಂದು ನಮ್ಗೆ ಗೊತ್ತಿಲ್ಲದೇನೆ ಅದು ಲಾಸ್ಟಲ್ಲಿದೆ, ಮೇಲೂ ಕೂಡ ಸಿಕ್ಕಿಲ್ಲ, ಕೆಳಗಡೆ ತಳಭಾಗದಲ್ಲಿದೆ. ಆ ಜಿರಳೆ ಹುಳನ ತಿಂದು ನೈಟಲ್ಲಿ ನಾ ಏನು ಅಂತಂದರೆ ಒಂಥರ ಹೊಟ್ಟೆ ಎಲ್ಲ ಉರಿ ನೋವು ಅನ್ಭವ್ಸಿದ್ದು ತುಂಬ. ಇದನ್ನು ನಾವು ಅಲ್ಲಿ ಹೋಟೆಲ್ ಅವ್ರಿಗೆ ಹೇಳಿದ್ರೆ ಯಾವುದೇ ರೀತಿ ರೆಸ್ಪಾನ್ಸ್ ಇಲ್ಲ, ಏನಿಲ್ಲ. ನಾವು ಇದನ್ನು ಈ ರೀತಿ ಯಾಕಂದರೆ ನಿನ್ನೆ ಮೊನ್ನೆ ಮೊನ್ನೆ ಹೋಟೆಲವರು ಪೆಸ್ಟಿಸೈಡ್ಸ್ ಮಾಡಿಸಿದ್ದಾರೆ. ಅಂದರೆ ಏನು ಅಂದರೆ ಹೋಟೆಲ್ನ ಒಂದು ಕ್ಲೀನಿಂಗ್ ಥರ, ಅಂದರೆ ವಾರಕ್ಕೆ ಒಂದು ಸಾರಿನೋ ಹದಿನೈದು ದಿನಕ್ಕೆ ಒಂದು ಸಾರಿನೋ ಆ ಥರ ಮಾಡಿಸಿದ್ದಾರೆ. ಆದರೂ ಕೂಡ ಆ ಥರ ಮಾಡಿದರೂ ಕೂಡ ಜಿರಳೆ ಹುಳ ಬಂದಿದೆ, ಈ ಥರ ಹುಳಗಳು ಬಂದಿದೆ. ಇದು ಏನು ಎಂತ ಅಂತ ಗೊತ್ತಿಲ್ಲ. ಇದು F S S I ಅವರು ಏನು ನೋಡ್ತಾ ಇದ್ದಾರೆ, ಇದು ಏನು ಅನ್ನೋದು ನನಗೊಂದು ಕ್ಲಾರಿಟಿ ಇಲ್ಲ. Thank you.